ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕನಸಿನಲ್ಲಿ ಬಣ್ಣ ಬಣ್ಣದ ಹೂಗಳನ್ನು ಕಂಡರೆ ಏನು ಅರ್ಥ, ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋನ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡ್ತಾ ಆಲ್ ಅಂತ ಬರ್ತಾರೆ, ಕ್ಲಿಕ್ ಮಾಡೋದನ್ನು ಮರಿಬೇಡ. ಆಗ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನಾದರೂ ಪ್ರಶ್ನೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸಮಸ್ಯೆಯನ್ನು ಬರೆದುಕೊಳ್ಳಿಸಬಹುದು. ಹಾಗೆಯೇ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ, ಎರಡೂ ಗೊತ್ತಿಲ್ಲ ಅಂದರೆ ಪ್ರಶ್ನೆ ಸ್ಪಷ್ಟವಾಗಿರಲಿ. ಹಾಗೆಯೇ ಚಿಕ್ಕ ಪುಟ್ಟ ಅದಕ್ಕೆ ಏನು ನಿಮ್ಮಿಂದ ಸಾಧ್ಯ ಆಗುತ್ತೋ ಅದನ್ನು ನಾನು ಹೇಳ್ತೇನೆ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ. ಹಾಗೆ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮವರಿಗೆ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದರ ಬಗ್ಗೆ ಡೀಟೇಲ್ ಆಗಿ ಬರೆದುಕೊಳ್ಳಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನನ್ನ ಚಾನಲ್ ಮುಖಾಂತರ ವಿಶಸ್ ಹೇಳ್ತೇನೆ. ಹಾಗೆ ರಾಶಿ ನಕ್ಷತ್ರ ಕೆಲವರಿಗೆ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ತಿಳ್ಕೋಬೇಕು ಅನ್ನುವ ಆಸೆ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕೂಡ ಕೇಳಬಹುದು. ಪ್ರತಿಯೊಂದಕ್ಕೂ ಉತ್ತರ ಕೊಡ್ತೇನೆ. ಸ್ವಲ್ಪ ಲೇಟ್ ಆಗ್ಬೋದು ಉತ್ತರ ಕೊಡುವಾಗ, ಸಮಯದ ಅಭಾವ ಇದೆ ನನಗೆ. ಹಾಗೆಯೇ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೆ ಸ್ಪಂದಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಇವತ್ತು ಕೂಡ ನಾನು ಕನಸಿನ ಬಗ್ಗೆ ಹೇಳ್ತಾ ಇದ್ದೇನೆ. ಯಾಕಂದರೆ ಕನಸುಗಳು ನಿದ್ದೆ ಯಾವತ್ತು ಗಟ್ಟಿಯಾಗಿ ಬೀಳುತ್ತೋ ಆಗ ಕನಸುಗಳು ಬಂದೇ ಬರುತ್ತೆ. ಅದರಲ್ಲಿ ಕೆಲವು ನೆನಪಿರುತ್ತೆ ನೆಕ್ಸ್ಟ್ ಡೇ, ಕೆಲವು ನೆನಪಿರೋದಿಲ್ಲ. ಆದರೆ ನೆನಪಿದ್ದಾಗ ನಮಗೆ ಒಂಥರ ಕೆಟ್ಟ ಕನಸು ಒಳ್ಳೆ ಕನಸು ಎರಡೂ ಬೀಳುವಂಥದ್ದು. ಆಗ ನಮಗೆ ಏನು ಈ ಥರ ಕನಸು ಬಿತ್ತು ಅನ್ನೋದು ಇರುತ್ತೆ ಅಲ್ವ ತಲೆಯಲ್ಲಿ. ನಾನು ಹೇಳೋದು ಕನಸು ಬಿದ್ದ ನೆಕ್ಸ್ಟ್ ಡೇನೇ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ನೆಕ್ಸ್ಟ್ ಡೇನೇ, ಅಂದರೆ ಬ್ರಹ್ಮ ಮೂಹೂರ್ತದಲ್ಲಿ ಬಿದ್ದ ಕನಸಿಗೆ ಮಾತ್ರ ಅರ್ಥ ಇರುವಂಥದ್ದು ಆಗುತ್ತೆ ಅಂತಲ್ಲ, ಮುಂದಿನ ದಿನಗಳ ಒಂದು ಸೂಚನೆ ಅಂತ ತಗೊಳ್ಬಹುದು. ಅದಕ್ಕೆ ಬ್ರಹ್ಮ ಮೂಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಮಾತ್ರ ವಿಶೇಷ ಮಹತ್ವ ಇದೆ ಅಂತಲೇ ನಾನು ಪ್ರತಿ ಸಲನೂ ಹೇಳ್ತಾ ಇದ್ದೇನೆ. ಕನಸಿನಲ್ಲಿ ಬಣ್ಣ ಬಣ್ಣದ ಹೂಗಳನ್ನು ನೋಡಿದರೆ ಇದರರ್ಥ ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಹೊಂದುತ್ತೀರಿ ಮುಂದಿನ ದಿನಗಳಲ್ಲಿ, ಮತ್ತು ಶೀಘ್ರದಲ್ಲೇ ನಿಮ್ಮ ಮನೆಗೆ ಸಂಪತ್ತೆ ಅಂದರೆ ಆರ್ಥಿಕ ಒಂದು ಸಂಕಷ್ಟ ಏನಾದರೂ ಇದ್ದರೆ ಅದು ದೂರವಾಗುತ್ತೆ, ಆರ್ಥಿಕವಾಗಿ ಸಬಲರಾಗ್ತೀರಿ ಅನ್ನುವ ಒಂದು ಅರ್ಥವನ್ನು ಸೂಚಿಸುವಂಥ ಕನಸು. ಬಣ್ಣ ಬಣ್ಣದ ಯಾವುದೇ ಒಂದು ಹೂಗಳನ್ನು ನೋಡಿದರೆ ಈ ಥರ ಅರ್ಥ, ಅದು ಕೂಡ ಬ್ರಹ್ಮ ಮೂಹೂರ್ತದಲ್ಲಿ ಮಾತ್ರ. ಧನ್ಯವಾದಗಳು.